B B ಇಷ್ಟ. Welcome to Arya Baranda YouTube channel.
ನೋಡಿ, ಪಪ್ಪ SU from SO movie ನೋಡೋಕ್ಕೆ ಬಂದ್ಬಿಟ್ಟಿದ್ದಾರೆ ಕೆಳಗೆ. ಆರ್ಯನೂ ಇದ್ದಾನೆ. ಕೂರೋಣ ಬಾ. ಇದು ತುಬ್ಬುದು ಫಸ್ಟ್ ಥಿಯೇಟರ್ ಎಕ್ಸ್ಪೀರಿಯನ್ಸ್. ಅವನು ಇಷ್ಟರೊಳಗೆ ಥಿಯೇಟರಲ್ಲಿ ಯಾವ ಮೂವಿನೂ ನೋಡಿಲ್ಲ. ಅವನಿಗೀಗ ನಾಲ್ಕೂವರೆ ವರ್ಷ. ಟಿಕೆಟ್ ಎಲ್ಲ ಮಾಡಿದ್ದೀವಿ, ನೋಡೋಣ ಅವನಿಗೆ ಹೇಗೆ ಅನಿಸುತ್ತೆ, ಅವನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ತುಂಬ ಸೌಂಡ್ ಇದೆ ಅಂತ ಏನಾದರೂ ಹೇಳ್ತಾನ ನೋಡೋಣ. ಇನ್ನೂ ನಾವು ಥಿಯೇಟರ್ ಒಳಗೆ ಹೋಗಲಿಲ್ಲ. ಮೊದಲೇ ಪಾಪ್ಕಾರ್ನ್ ಬೇಕು ಅಂತ ಅಪ್ಪನ ಜೊತೆ ಹೇಳಿ ತೆಗೆಸ್ಕೊತಾ ಇದ್ದಾನೆ. ಮೂವಿ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ ಇವಾಗ.
ಸೂಪರ್ ಆಗಿತ್ತು, ಖುಷಿ ಆಯಿತು. ನನಗೆ ನೆಮ್ಮದಿಯಾಗಿ ನೋಡೋಕೆ ಬಿಡಲಿಲ್ಲ ನನ್ನ ಮಗ. ಎಲ್ಲ ಐದು ನಿಮಿಷಕ್ಕೆ ಬಂದ್ಬಿಟ್ಟು ಫಸ್ಟ್ ಐದು ನಿಮಿಷಕ್ಕೆ ಮನೆಗೆ ಹೋಗೋಣ ಅಂತ ಹೇಳ್ದೆ. ಹಂಗೆ ಅವನ್ನ ಟೂ ಅವರ್ಸ್ ಎಂಗೇಜ್ ಮಾಡೋದೇ ದೊಡ್ಡ ಒಂದು ಕಷ್ಟ ಆಗಿತ್ತು. But it was good.
ಏನು ಇಷ್ಟ ಆಯ್ತು ಅದರಲ್ಲಿ?
Comedy comedy ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಫಸ್ಟ್ ಕ್ಲಾಸ್ ಇದೆ. ಆಮೇಲೆ ಎಲ್ಲರೂ ಹೋಗಿ ನೋಡ್ಬೋದು. ಭಯ ಆಗೋರಿಗೆ ಭಯನೂ ಮಾಡಿಸುತ್ತೆ, ಖುಷಿ ಆಗೋರಿಗೆ ಖುಷಿನೂ ಮಾಡಿಸುತ್ತೆ. It was good.
ಸಖತ್ತಾಯ್ತು.
ಹ್ಞೂ.
ಬರ್ಗರ್ ತಿಂದೆ, ಪಾಪ್ಕಾರ್ನ್.
ಪಾಪ್ಕಾರ್ನ್.
ನಂಗೆ ಬೋರ್ ಆಗ್ತತ್ತಲ್ಲೇ.
ಬೋರ್ ಆಯ್ತಾ?
ಯಾವ ಸಾಂಗ್ ಇಷ್ಟ ಆಯಿತು?
ಬಾಬಾ ಬಂದಾರೋ ಆ ಸಾಂಗ್ ಇಷ್ಟ ಬಂದಾರೋ ಬಿ ಬಿ ಇಷ್ಟ.
ಏನು? ಹಾಂ.
ಈ ನನಗೆ ಎಲ್ಲ ಕನ್ನಡ ಜಿಲ್ಲೆದ ಈ ಮಂಗಳೂರು ಇದಾಗಿದ್ದರಿಂದ ಎಲ್ಲ ಇಷ್ಟ ಆಯಿತು.
ಹ್ಞೂ.
ಅವ್ರ ಭಾಷೆ ಮುಖ್ಯ ಇಷ್ಟ ಆಯಿತು.
ಹಾಂ, ಇದು ಕಾಮಿಡಿ.
ಕಾಮಿಡಿ ಅಂತೂ ಇಷ್ಟ ಆಯ್ತಲ್ಲ, ಅಂತೂ ಅವರ ಭಾಷೆ ನಮ್ಮ ಕನ್ನಡ ಜಿಲ್ಲೆ ನನಗೆ ಅದೇ ಭಾಷೆ ಸರಿ ಬರೋದು.
ಹ್ಞೂ.
ಆ ಭಾಷೆ ಬರುವುದಾದ್ದರಿಂದ ಆ ಭಾಷೆ ಭಾರಿ ಇಷ್ಟ ಆಯ್ತು ನನಗೆ.
ಹಾಂ.
ಮತ್ತು ನನ್ನಾಗೇನೆಲ್ಲ ಪಂಚೆ ಉಟ್ಟುಕೊಂಡಿದ್ರು, ಅದು ಅದು ಅರ್ಚನೆ ಮೊದಲು ಇಷ್ಟ ಆಯಿತು.
ಹ್ಞೂ.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್.